ಹೋದ್ರೆ ಒಂದೊಂದು ರೇಪ್ ಆಕ್ಯಂತ ಹೋದ್ರೆ ಅಂದ್ರೆ ನಾವ್ ಯಾರು ಕೇಳಮ್ಮ? ನಿಮ್ಮಿಂದ ಆಗಲ್ಲ ಅಂದ್ರೆ ಬಿಟ್ಟು ಬಿಡ್ರಿ, ಎಷ್ಟು ಹತ್ರ ಹೋಗ್ತೀವಿ ನಾವು.
ಈ ತಾಲೂಕು ಆಫೀಸ್ ಪೊಲೀಸ್ ವ್ಯವಸ್ಥೆ ಕೆಟ್ಟೋಯ್ತು ಸರ್.
ಮಕ್ಕಳು ಮಳ ಆಗ್ತದೆ. ಓಡಿಸಿ ಇಸ್ಪೆಕ್ಟ್ ಆಡೋದು ಹಂಗೆ ಬಿಡ್ತೀರಿ. ಎಲ್ಲ ಏನ್ ಮಾಡಕ್ಕಿಲ್ಲ.
ಮ್ಯಾನೇಜರ್.
ಮೊದಲೇ ನಮಗೆ ದಲಿತ ಮಹಿಳೆಯರಿಗೆ ರಕ್ಷಣೆ. ಬಿಡಪ್ಪ ಅದನ್ನ. ಅವ್ರವ್ರಿಗೆ ಅವ್ರ ಲಿಂಕ್ ನೀವು ಅದನ್ನ ಇಡೀ ಜಗತ್ತಿನ ಆ ಸಮಸ್ಯೆ ಬಗ್ಗೆ ಯಾವ್ದು ಬಗೆಹರ್ಸಕ್ ಈಗ ಅವರು ಅವ್ರಿಗೆ ಅದರಿಂದ ಕೆಲವೊಬ್ಬರಿಂದ ಕೆಲವೊಂದು ಸಮಸ್ಯೆ ಇದ್ರೆ ಕೆಲವು ಬೆನಿಫಿಟ್ ಅದ ಅವರಿಗೆ, ಅದನ್ನ ಅವ್ರು ಮಾಡಕ್ ಹೋಗಲ್ಲ. ಈಗ ನಮಗೇನ್ ಬೇಕು ಅದನ್ನ ಕೇಳೋದು ನಾವು. ದಲಿತ ಮಹಿಳೆಯರಿಗೆ ನೀವು ರಕ್ಷಣೆ ಕೊಡಕ್ಕಾಗತ್ತಾ ಇಲ್ಲ ನಿಮ್ಮ ಇಲಾಖೆ? ಅಷ್ಟು ನಮಗೊಂದು ಓಪನ್ ಆಗಿ ಹೇಳ್ರಿ, ಆಗತ್ತದ ಇಲ್ಲ ಮತ್ತೆ ಹೇಳ್ಬಿಡು ಸರ್. ಮತ್ತೆ ಅರೆಸ್ಟ್ ಮಾಡಕ್ಕಾಗಿಲ್ಲ, ಯಾಕೆ ಕೊಡಕ್ಕಾಗಿಲ್ಲ ರಕ್ಷಣೆ? ಮತ್ತೆ ಏನ್ ಸರ್? 15 ದಿವಸ ಆಯ್ತಲ್ಲ, ಯಾಕಾಗಿಲ್ಲ? ಅದು ನಿಮ್ಮ ಕ್ಷೇತ್ರದ ನೀವು ಒಬ್ಬ ಪರಿಶಿಷ್ಟ ಜಾತಿ ಮತ್ತೆ ಶಾಸಕರೇ, ಮೀಸಲು ಕ್ಷೇತ್ರ ಶಾಸಕರೇ, ಮೀಸಲು ಕ್ಷೇತ್ರ ಇರ್ತಕ್ಕಂಥ ಮಹಿಳೆಯರ ಮೇಲೆ ದಿನ ಒಂದು ಅತ್ಯಾಚಾರ ಆಯ್ತಪ್ಪ ಅಂದ್ರೆ ನೀವು ಸೈಲೆಂಟ್ ಆಗಿದ್ರಲ್ಲ, ನಿಮ್ಮ ಉತ್ತರ ಏನು? ನಿಮ್ಮ ಉತ್ತರ ಏನು? ನಿಮ್ಮ ಇಲಾಖೆ ಉತ್ತರ ಏನು ನಮ್ಗೆ?
ಇಲ್ಲಿ ನೀವು ಒಂದು ಮನವಿ ಕೊಡು, ಮುಂದೆ ಸ್ಟೆಪ್ ನಾ ತಗೊಂತೀನಿ. ನೀವು ಮನವಿನೇ ಕೊಡ್ತಾ ಇಲ್ಲ, ಬರೀ ಮಾತಾಡ್ತಾ.
ಅಲ್ಲ ಸರ್, ತಡಿ, ಈಗ ನಾವು ಮನವಿ ಕೊಡ್ತೀವಿ, ತಗೊಂಡು ನೀವು ಒಳಗೆ ಡಿಸ್ಕಷನ್ ಮಾಡ್ತಾರೆ ಕೊಡ್ತಾರೆ, ನಮ್ಗೇನು ಗೊತ್ತಾಗ? ನಾವು ನಮ್ಮ ಪಾಡಿಗೆ ನಾವು ಓದ್ತೀವಿ, ನೀವು ಡಿಸ್ಕಷನ್ ಮಾಡ್ತಾರೆ ಅಂದ್ರೆ ನಮ್ಗೇನು ಗ್ಯಾರಂಟಿ ಇಲ್ಲ ಕಲ್ಸರಿ.
ಇಲ್ಲೇ ಮನವಿ ತಗೊಂಡು ಇಲ್ಲೇ ಮಾತಾಡಂಗೆ, ಇಲ್ಲೇ ಆಟ ಮಾಡಂಗಿರ್ತದ?
ಅಲ್ಲ ಸರ್, ನೀವು ಅಧಿಕಾರಿಗಳು ಕಾನೂನು
ಎಲ್ಲೇನ ಈ ಕಾನೂನು ಹಿಂಗಿದೆಯಾ? ಮನವಿ ಕೊಡು ನೀನು, ಉಳ್ದು ನಾನು ನೋಡ್ಕೊತೀನಿ. ಅದಕ್ಕೆ ನ್ಯಾಯ ಸಿಗಲ್ಲ ಅಂತ ಅವಾಗ ನಾನು ಮಾತಾಡು. ನಾನು ಮನವಿನೇ ಕೊಡ್ತಾ ಇಲ್ಲ, ಬರೀ ಮಾತಾಡ್ತಾ ಇದೀಯ, ನಾನೇನ್ ಮಾಡ್ಲಿ?
ಅಲ್ಲ ಸರ್, ಈಗ ನೀವು ಅಧಿಕಾರಿಗಳು ನಿಮ್ಮ ಎದುರಿಗೆ ಇದಾರಲ್ಲ ಸರ್ ಅಂತ.
ಕೊಡೋಣ ನೀನು, ಮುಂದೆ ನೋಡ್ಕೊಂತೀನಿ ನಾನು.
ಜನರ ಮುಂದನ ಸಂಜೆ ಮಾಡಲ್ಲ, ಒಳಗೋಗಿ ಏನ್ ಸಂಜೆ ಮಾಡ್ತೀರಿ? ಜನರ ಮುಂದೆನೆ ಮಾಡಿ ಸರ್.
ಕಾನೂನು ನಿಮ್ಮ ಮುಂದೆ ನಿಂತು ನಿಮ್ಮ ಮುಂದೆ ಆದೇಶ ಮಾಡಿದಿರಲ್ಲ.
ಜನರ ಮುಂದೆನೆ ಮಾಡಿದ್ರೆ ಅವ್ರು ಸಂಜೆ.